ನನ್ನ ಜೆ ಡಿ ಎಸ್ ಪಕ್ಷ ಸ್ಟ್ರಾಂಗ್ ಆಗಿ ಈ ಕ್ಷೇತ್ರದಲ್ಲಿ ಬೆಳಿಬೇಕು. ಜೆ ಡಿ ಎಸ್ ನಶಿಸೋ ಚಾನ್ಸಸ್ ಜಾಸ್ತಿ ಇದೆ. ಸೊ ನನ್ನ ನಾನಿರೋದು
ಅರೆರೆ, ಏನಿದು ಹೊಸ Dynamic leader ಜೆಡಿಎಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ನೋಡ್ತಿದ್ದೀರಾ? ಹೌದು ವೀಕ್ಷಕರೇ, ನೀವು ಕೇಳಿದ್ದು ನೂರಕ್ಕೆ ನೂರು ನಿಜ. ಮಾಜಿ ಶಾಸಕ ಹಾಗೂ ಡೈನಾಮಿಕ್ ಹುಲಿ ಎಂದೇ ಶಿಡ್ಲಘಟ್ಟ ಜನತೆ ಕರೆಯುವ ಮುನಿಶಾಮಪ್ಪನವರ ರಕ್ತ ಹಾಗೂ ಅವರ ಮೊಮ್ಮಗ ಶ್ರೀ ಸಂದೀಪ್ ರೆಡ್ಡಿರವರು ಜೆಡಿಎಸ್ ಪಕ್ಷಕ್ಕೆ ಎಂಟ್ರಿ ಕೊಡುವುದು ಬಹುತೇಕ ಖಚಿತ. ಏಕಂತೀರ ಇಲ್ಲಿದೆ ನೋಡಿ. ತಳಕಾಯಳಬೆಟ್ಟ ಶ್ರೀ ವೆಂಕಟರಮಣ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಮಾತನಾಡಿದ ಅವರು, ನಮ್ಮ ತಾತ ಮುನಿಶಾಮಪ್ಪ ಕಟ್ಟಿದ ಪಕ್ಷದ ಜೊತೆ ಎಂದಿಗೂ ನಾನು ಇರುತ್ತೇನೆ ಎಂದು ಪರೋಕ್ಷವಾಗಿ ಜೆಡಿಎಸ್ ಎಂಟ್ರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟರು.
ಸೊ ನಾನು ಯಾವಾಗಲೂ ಅಂತ ಇರ್ತಾರೆ ತುಂಬಾ ಜನ, ಸಂದೀಪ್ ಯಾಕೆ ಬಿಜೆಪಿ ಕಡೆ ಒಲವು ತೋರಿಸ್ತಾರೆ, ಯಾಕೆ ಅವರು ಬಿಜೆಪಿ ಕಡೆಯವರ, ಇವ್ರು ಬಿಜೆಪಿಯಲ್ಲಿ ಇವ್ರಿಗೇನು ಅಂತ ಕೇಳಿದ್ರು. ಮೊನ್ನೆ ಅವರು ಸಂದೀಪ್ ಅವರೇ ನನಗೆ ಪ್ರಶ್ನೆ ಕೇಳಿದ್ರು. ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮ ಕ್ಷೇತ್ರದಲ್ಲಿ ನಾವು ಕೂಡ ಕೆಲಸ ಮಾಡಿದ್ದೀವಿ, ನಮ್ಮದೇ ಆದ ಒಂದು ಒಡ ಒಡನಾಟಗಳಿದೆ. ಆದ್ರೆ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಇವತ್ತು ಬಿಜೆಪಿ ಅನಿವಾರ್ಯವಾಗಿದೆ. ಯಾಕೆಂದ್ರೆ ನಮ್ಮ ಜೆ ಡಿ ಎಸ್ ಪಕ್ಷ, ನನ್ನ ನಾನಿರೋದು ಪ್ರಸ್ತುತ ನಮ್ಮ ತಾತನ ಪಕ್ಷ, ನಮ್ಮ ಜೆ ಡಿ ಎಸ್ ಮುನಿಶಾಮಪ್ಪ ಅವ್ರ ಪಕ್ಷ. ಆ ಜೆ ಡಿ ಎಸ್ಗೆ ಇವತ್ತು ಒಂದು ಒಳ್ಳೆ ಲೀಡರ್ ನಮ್ಮ ರವಿಕುಮಾರ್ ಅವರು, ಆಯ್ತಾ? ಆದ್ರೆ ಇವತ್ತಿನ ಡೆವಲಪ್ಮೆಂಟ್ಸ್ ಏನೇನು ನಡೀತಾ ಇದೆ, ರಾಷ್ಟ್ರ ಎಂಟು ಲೆವೆಲ್ ಅಲ್ಲಿ ಏನೇನು ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ಗೆ ಒಂದು ಶಕ್ತಿ ಕುಗ್ಗೋ ಚಾನ್ಸಸ್ ಜಾಸ್ತಿ ಇದೆ. ಆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಜೆ ಡಿ ಎಸ್ ಜನತೆಗೆ ನಾನು ಅದನ್ನ ಆಗೋಕ್ ಬಿಡೋದಿಲ್ಲ. ಇವತ್ತು ನಾನು ಹೇಳ್ತಾ ಇದ್ದೀನಿ, ನಾನು ನನ್ನ ಎಲ್ಲ ನನ್ನ ಎಫರ್ಟ್ ಇರೋದೆಲ್ಲ ಜೆ ಡಿ ಎಸ್ಗೋಸ್ಕರ. ಮುಂದಿನ ದಿನಗಳ ಈ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಹೆಂಗ್ ಅಭಿವೃದ್ಧಿಗೊಳಿಸಬೇಕು, ರವಿಕುಮಾರ್ ಜೊತೆ ಸೇರ್ಕೊಂಡು ಹೆಂಗಿನ ಈ ದೇಶ ಇದನ್ನ ಅಭಿವೃದ್ಧಿಗೊಳಿಸಬೇಕು ಅಂತ ಮುಂದಿನ ದಿನಗಳಲ್ಲಿ ನಾನು ಮಾಡ್ತೀನಿ.
ಮತ್ತೆ ಸರ್, ಮತ್ತೆ ಇದಕ್ಕೆ ಸರ್ ಜಿಲ್ಲಾಧ್ಯಕ್ಷ ಸ್ಥಾನ ಯಾರಿಗೆ ಒಲಿಬೋದು ಅಂತ ಏನಾದರೂ ಸರ್?
ನಾನು ಹೇಳ್ದಂಗೆ ನನ್ನ ಅನಿಸಿಕೆ ಹಾಗೂ ನನ್ನ ಒಂದು ಏನು ಒಂದು ಒಂದು ಅಭಿಪ್ರಾಯ ಇದೆ, ಸೀಕಲ್ ರಾಮಚಂದ್ರೇಗೌಡರು ಅವ್ರಿಗೆ ಆ ಪಕ್ಷದಿಂದ ಕೊಡ್ಬೋದು. ಸಂಘಟನೆ ಮಾಡೋದ್ರಲ್ಲಿ ಅವ್ರು ಕೂಡ ಎತ್ತಿದ ಕೈ, ಅವ್ರು ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಲಾಸ್ಟ್ ಒಂದು ನಾನು ಮಾತಾಡಿದಾಗ್ಲೂ ಕೂಡ ವೆರಿ ಕ್ಲಿಯರ್ ಆಗಿ ಹೇಳಿದ್ದೆ, ಅವ್ರ ಬಗ್ಗೆ ನಾನು ಸ್ವಲ್ಪ ಅಸಮಾಧಾನ ತೋರಿಸಿದ್ದೆ. ಕಾರಣ ಇಷ್ಟೇ, ವಿಜೇಂದ್ರ ಪಕ್ಕ ನಿಂತ್ಕೊಳ್ತಾರೆ, ನಮ್ಮ ಸುಧಾಕರ್ನ ಬೈಬೇಕಾದ್ರೆ ಪಕ್ಕದಲ್ಲಿ ಇದ್ದಾಗ ನಮ್ಗದು ಯಾವುದು ಸರಿ ಬರೋದಿಲ್ಲ. ಆದ್ರೆ ಅವ್ರು ತಿದ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಸುಧಾಕರ್ ಜೊತೆ ನಿಲ್ಲಿ, ಒಳ್ಳೆಯ ಶಕ್ತಿಯಾಗಿ ಬೆಳೀಲಿ. ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸುಧಾಕರ್ ಬೇಕು, ಸುಧಾಕರ್ ಇದ್ರೇನೆ ಡೆವಲಪ್ಮೆಂಟ್ ಆಗೋದು. ಆ ಡೆವಲಪ್ಮೆಂಟ್ ಆದ್ರೆ ನಮ್ಮ ಶಿಡ್ಲಘಟ್ಟ ರೈತರಿಗೆಲ್ಲ ಒಳ್ಳೆ ರೇಟ್, ಜಮೀನುಗಳಿಗೆ ಏನ್ ರೇಟ್ ಬೇಕು ಎಲ್ಲ ಸಿಗೋದು, ದೊಡ್ಡ ಮಟ್ಟದಲ್ಲಿ ಬೆಳೆಯೋದು.
Okay sir.